ನಮಸ್ಕಾರ ಎಲ್ರಿಗೂ. ಇವತ್ತು ನಾವು dideer chkli ಅಥವಾ instant chakli maduva vidhanavannu ನೋಡೋಣ. ತುಂಬ ಗರಿ ಗರಿಯಾಗಿ ಬರುತ್ತೆ. ಬನ್ನಿ ಹಾಗಾದರೆ ಇದನ್ನು ಮಾಡುವ ವಿಧಾನ ಹೇಗೆ ಅಂತ ನೋಡೋಣ. ಮೊದಲಿಗೆ ಒಂದು ಪ್ಯಾನ್ ಒಲೆಯ ಮೇಲಿಟ್ಟು ಅದರಲ್ಲಿ ಒಂದು ಕಪ್ನಷ್ಟು ಅಕ್ಕಿ ಹಿಟ್ಟನ್ನು ಹಾಕಿ ಸ್ವಲ್ಪ ಅದನ್ನು ಬೆಚ್ಚಗೆ ಮಾಡ್ಕೊಳ್ತೀನಿ. ತುಂಬ ಜಾಸ್ತಿ ಬೇಡ. ನಾನು ಈ ಕಪ್ ಅರ್ಧ ಕಪ್ ಅಳತೆಯ ಕಪ್ನಲ್ಲಿ ಒಂದು ಕಪ್ನಷ್ಟು ಹಾಕ್ಕೊಂಡಿರೋದು. ಇದು ಒಂದು ಸ್ವಲ್ಪ ಬೆಚ್ಚಗಾದ್ಮೇಲೆ ಒಂದು ಬೌಲಿಗೆ ಇದನ್ನು ಹಾಕ್ತಾ ಇದ್ದೀನಿ. ಈಗ ಇದರ ಜೊತೆಗೆ ಒಂದು ಕಪ್ನಷ್ಟು ಕಡಲೆ ಹಿಟ್ಟನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಅದೇ ಕಪ್ನಲ್ಲಿ ನೀವು ಒಂದು ಯಾವುದಾದ್ರೂ ಕಪ್ ತಗೊಂಡ್ರೆ ಸೇಮ್ ಕಪ್ನಲ್ಲಿ ಅಳತೆ ಮಾಡ್ಕೊಳ್ಳಿ. ನಂತರ ಒಂದು ಟೀ ಚಮಚದಷ್ಟು ಎಳ್ಳು, ಅರ್ಧ ಟೀ ಚಮಚ ರೆಡ್ ಚಿಲ್ಲಿ ಪೌಡರ್ ಹಾಕ್ತಾ ಇದ್ದೀನಿ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು ಮತ್ತು ಒಂದು ಸ್ವಲ್ಪ ಓಂಕಾಳು ಹಾಕ್ತಾ ಇದ್ದೀನಿ. ಈಗ ಇದನ್ನು ಒಂದು ಸರ್ತಿ ಮಿಕ್ಸ್ ಮಾಡ್ಕೊಳ್ಳೋಣ. ನಂತರ ಮೂರು ಟೇಬಲ್ ಸ್ಪೂನ್ನಷ್ಟು ಎಣ್ಣೆ ಬಿಸಿ ಮಾಡಿ ಹಾಕ್ತಾ ಇದ್ದೀನಿ. ಆಮೇಲೆ ಇದನ್ನು ಒಂದ್ಸರ್ತಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋಣ. ಎಣ್ಣೆಯ ಬದಲಿಗೆ ಒಂದು ಮೂರು ಸ್ಪೂನ್ನಷ್ಟು ನೀವು ಬೆಣ್ಣೆ ಹಾಕೋಬಹುದು. ಈಗ ಇದು ಮಿಕ್ಸ್ ಮಾಡ್ಕೊಂಡಾದ್ಮೇಲೆ ಸ್ವಲ್ಪ ಸ್ವಲ್ಪನೇ ನೀರನ್ನು ಹಾಕ್ತಾ ಇದನ್ನು ಗಟ್ಟಿಯಾದ ಹದಕ್ಕೆ ನಾದ್ಕೊಳ್ಬೇಕು. ಒಂದು ಚಪಾತಿ ಹಿಟ್ಟಿನ ಹದಕ್ಕೆ ಇದನ್ನು ಕಲಸ್ಕೊಳ್ಬೇಕು. ತುಂಬ ತೆಳ್ಳಗಿದ್ರೆ ಚಕ್ಕುಲಿ ಎಳೆ ಮಾಡುವಾಗ ಅದು ಕಟ್ಟಾಗುತ್ತೆ. ಗಟ್ಟಿ ಇದ್ದರೆ ಒಂದು ಸ್ವಲ್ಪ ಚಕ್ಕುಲಿ ಕೂಡ ತುಂಬ ಗಟ್ಟಿಯಾಗಿ ಬರುತ್ತೆ. ಒಂದು ಮೀಡಿಯಂ ಹದದಲ್ಲಿ ಇದನ್ನು ಮಾಡ್ಕೊಳ್ಳಿ. ಇವಾಗ ಇದು ರೆಡಿಯಾಗಿದೆ. ಈಗ ಚಕ್ಕುಲಿ ಬಿಲ್ಲೆ ಇದಕ್ಕೆ ಹಾಕಿಬಿಟ್ಟು ಸೈಡಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕ್ಕೊಳ್ತಾ ಇದ್ದೀನಿ. ಸುತ್ತಲೂ ಸ್ವಲ್ಪ ಎಣ್ಣೆ ಹಚ್ಚಿದ್ರೆ ಅದರಲ್ಲಿ ಅಂಟ್ಕೊಳ್ಳೋದಿಲ್ಲ. ಆಮೇಲೆ ಈ ಹಿಟ್ಟನ್ನು ಇದರಲ್ಲಿ ಹಾಕಿಬಿಟ್ಟು ಮುಚ್ಚಳ ಮುಚ್ಚಿ ಈಗ ಎಳೆ ಎಳೆಯಾಗಿ ಚಕ್ಕುಲಿಯನ್ನು ಫಸ್ಟ್ ಮಾಡ್ಕೊಳ್ಳೋಣ. ಒಂದು ಬಟರ್ ಪೇಪರ್ ಇದ್ದರೆ ಅದರ ಮೇಲ್ಗಡೆ ಮಾಡ್ಕೋಬೋದು, ಅಥವಾ ಬಟ್ಟೆಯಲ್ಲಿ ಕೂಡ ಒಂದು ತೆಳು ಬಟ್ಟೆ, ವೈಟ್ ಬಟ್ಟೆ ಇದ್ದರೆ ಅದರಲ್ಲಿ ಕೂಡ ನೀವು ಮಾಡ್ಕೋಬೋದು. ಎಷ್ಟು ಎಳೆ ಬೇಕು, ದೊಡ್ಡ ಚಕ್ಕುಲಿ ಆದರೆ ದೊಡ್ಡದು, ಚಿಕ್ಕದಾದರೆ ಚಿಕ್ಕದು ಕೂಡ ಮಾಡ್ಕೋಬೋದು. ನೀವಿಲ್ಲಿ ನೋಡ್ಬೋದು, ಹಿಟ್ಟು ಪರ್ಫೆಕ್ಟ್ ಆಗಿದ್ದರೆ ಈ ರೀತಿ ಸ್ವಲ್ಪನೂ ಎಳೆ ಕಟ್ಟಾಗೋದಿಲ್ಲ. ಇವಾಗ ಕೆಲವು ಚಕ್ಕುಲಿ ರೆಡಿ ಮಾಡ್ಕೊಂಡಿದ್ದೀನಿ. ಈಗ ಎಣ್ಣೆಗೆ ಸಣ್ಣ ಒಂದು ತುಂಡು ಹಾಕಿದರೆ ಈ ರೀತಿ ಮೇಲಕ್ಕೆ ಬರಬೇಕು. ತುಂಬ ಎಣ್ಣೆ ಬಿಸಿನೂ ಆಗಬಾರ್ದು, ಹಾಗಂತ ತುಂಬ ತಣ್ಣಗೂ ಇರಬಾರ್ದು. ಮೀಡಿಯಮ್ ಆಗಿ ಬಿಸಿ ಇದ್ದಾಗ ಗರಿಗರಿ ಬರುವಂತೆ ಕರಿದು ತೆಗೀರಿ. ಮೀಡಿಯಮ್ ಉರಿಯಲ್ಲಿ ಕರಿದ್ರೆ ಚಕ್ಕುಲಿಯ ಕಲರ್ ಕೂಡ ಚೆನ್ನಾಗಿರುತ್ತೆ, ಹಾಗೆಯೇ ತುಂಬ ಗರಿಗರಿಯಾಗಿ ಕೂಡ ಬರುತ್ತೆ. ಈಗ ನೋಡಿ, ಎಲ್ಲ ಚಕ್ಕುಲಿ ಕೂಡ ರೆಡಿ ಆಗ್ತಾ ಇದೆ. ತುಂಬಾನೇ ಸೂಪರ್ ಆಗಿ ಬಂದಿದೆ. ಈ ರೀತಿ ನೊರೆ ಬರೋದೆಲ್ಲ ನಿಂತು ಆ ಬಬಲ್ಸ್ ಎಲ್ಲ ನಿಂತಾಗ ಚಕ್ಕುಲಿ ರೆಡಿ ಆಗಿದೆ ಅಂತ ಅರ್ಥ. ಇವಾಗ ತೆಗಿತಾ ಇದ್ದೀನಿ. ತಿನ್ನುವ ಮನಸ್ಸಾದಾಗ ಇದನ್ನು ಮಾಡ್ಕೊಂಡು ತಿನ್ಬೋದು. ಇನ್ಸ್ಟೆಂಟ್ ಚಕ್ಕುಲಿ ತುಂಬಾನೇ ಸೂಪರಾಗಿ ಬಂದಿದೆ. ತುಂಬ ಗಟ್ಟಿನೂ ಇಲ್ಲ, ಬಾಯಿಗಿಟ್ರೆ ಕರಗೋಗುತ್ತೆ, ಅಷ್ಟು ಚೆನ್ನಾಗಿದೆ. ಓಕೆ ಫ್ರೆಂಡ್ಸ್, ಈ ಒಂದು ರೆಸಿಪಿ ನಿಮಗೆ ಇಷ್ಟ ಆಗಿದ್ರೆ ಒಂದು ಲೈಕ್ ಮಾಡಿ, ನಿಮ್ಮ ಪರಿಚಯದವರಿಗೆ ಶೇರ್ ಮಾಡಿ. ಹಾಗೆಯೇ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಲಿಲ್ಲ ಅಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Thank you.